ಸ್ನೇಹಿತರೆ, Nakshatra Parikrama Kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮತ್ತೊಬ್ಬರು ಫೇಮಸ್ ವ್ಯಕ್ತಿಯ ಜಾತಕವನ್ನು ವಿಶ್ಲೇಷಣೆ ಮಾಡೋಣ. ರಾಹುಲ್ ದ್ರಾವಿಡ್ ಅವರ ಜಾತಕ ಇದೆ ನೋಡಿ. ಇವರು ಹುಟ್ಟಿರೋದು ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಬೆಳಗ್ಗೆ ಹತ್ತು ಗಂಟೆ ಐವತ್ತೆಂಟು ನಿಮಿಷ ಇಂದೋರಲ್ಲಿ ಹುಟ್ಟಿದ್ದಾರೆ, ಮಧ್ಯಪ್ರದೇಶದಲ್ಲಿ. ಇವರ ಜಾತಕದಲ್ಲಿ ನೋಡಿ ಸಾಕಷ್ಟು ವಿಶೇಷತೆ ಇದೆ, ಅದರ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಇವರದು ಮೀನ ಲಗ್ನ, ಲಗ್ನದಲ್ಲಿ ಚಂದ್ರನಿದೆ. ನೋಡಿ, ಇವ್ರದ್ದು ಮೀನ ಲಗ್ನ, ಲಗ್ನದಲ್ಲಿ ಚಂದ್ರ, ಮೂರನೇ ಮನೇಲಿ ಶನಿ, ನಾಲ್ಕನೇ ಮನೇಲಿ ಕೇತು, ಒಂಬತ್ತನೇ ಮನೆಯಲ್ಲಿ ಸ್ವರಾಶಿಯ ಮಂಗಳ ಹಾಗೂ ಹತ್ತನೇ ಮನೆಯಲ್ಲಿ ನೋಡಿ ಗುರು, ಬುಧ, ಸೂರ್ಯ, ಶುಕ್ರ, ರಾಹು ಐದು ಗ್ರಹಗಳು ಒಟ್ಟಿಗೆ ಹತ್ತನೇ ಮನೆಯಲ್ಲಿ ಇದ್ದಾರೆ. ನೋಡಿ, ಈ ಜಾತಕದಲ್ಲಿ ನಾವು ಕಳೆದ ಬಾರಿ ನೋಡಿ ನಾವು ಕಳೆದ ಒಂದು ವಿಡಿಯೋದಲ್ಲಿ ಧೋನಿಯವರ ಜಾತಕವನ್ನು ನೋಡಿದ್ವಿ. ಅದರಲ್ಲೂ ಕೂಡ ವಿಶೇಷ ಯೋಗಗಳನ್ನು ನಾವು ಚರ್ಚೆ ಮಾಡಿದ್ವಿ. ನೋಡಿ, ಇಲ್ಲೂ ಕೂಡ ಅದೇ ರೀತಿ ಸಾಕಷ್ಟು ಯೋಗಗಳಿದೆ, ಒಂದಕ್ಕೊಂದು ಹೊಂದಾಣಿಕೆ ಇದೆ. ನಿಮ್ಗೆ ಹೇಳ್ತೀನಿ ನೋಡಿ. ಧೋನಿಯವರ ಜಾತಕದಲ್ಲಿ ಒಂಬತ್ತನೇ ಮನೇಲಿ ಕುಜ ಅಂದರೆ ಮಂಗಳ ಇತ್ತು. ಇವ್ರ ಜಾತಕದಲ್ಲೂ ಕೂಡ ಒಂಬತ್ತನೇ ಮನೇಲಿ ಮಂಗಳ ಇದೆ. ಈ ಕುಜ ಬಂದು ಸ್ವಂತ ಮನೆಯಲ್ಲಿದೆ. ಮತ್ತೆ ನೋಡಿ, ಲಗ್ನದಲ್ಲೇ ಚಂದ್ರ ಇದೆ. ಧೋನಿಯವ್ರಿಗೂ ಕೂಡ ಕನ್ಯಾ ಲಗ್ನ, ಲಗ್ನದಲ್ಲೇ ಚಂದ್ರ ಇತ್ತು. ಚಂದ್ರ ಲಗ್ನ ಯಾವಾಗಲೂ ಒಂದೇ ರಾಶಿಯಲ್ಲಿದ್ದಾಗ ದ್ವಿಗುಣ ಫಲ ಅಂತ ಹೇಳ್ಬೋದು. ನೋಡಿ, ನಾವು ಜಾತಕಗಳನ್ನು ಚಂದ್ರ ಕುಂಡ್ಲಿಯಿಂದ ಕೂಡ ನೋಡ್ತೀವಿ, ಲಗ್ನ ಕುಂಡ್ಲಿಯಿಂದ ಕೂಡ ನೋಡ್ತೀವಿ. ಈಗ ಯಾರ್ಯಾರು ಬರ್ತ್ ಟೈಮ್ ಇಲ್ಲ ಅಂದರೆ ಅವ್ರದ್ದು ಚಂದ್ರ ಕುಂಡ್ಲಿಯಿಂದನೇ ನೋಡಬೇಕಾಗತ್ತೆ ಅಥವಾ ಸೂರ್ಯ ಕುಂಡ್ಲಿಯಿಂದ ನೋಡಬೇಕಾಗತ್ತೆ. ಕರೆಕ್ಟ್ ಟೈಮ್ ಇದ್ದರೆ ಲಗ್ನ ಹಾಕ್ಬೋದು, ಇಲ್ಲಾಂದರೆ ಚಂದ್ರನಿಂದನೇ ನೋಡಬೇಕಾಗತ್ತೆ. ಸೊ ಯಾವ ಜಾತಕದಲ್ಲಿ ಲಗ್ನ ಹಾಗೂ ಚಂದ್ರ ಒಟ್ಟಿಗೆ ಇರುತ್ತೋ ದ್ವಿಗುಣ ಫಲ, ಅಲ್ಲಿಂದ ಚಂದ್ರ ಕುಂಡ್ಲಿನೂ ಸೇಮ್ ಆಗುತ್ತೆ, ಲಗ್ನ ಕುಂಡ್ಲಿ ಕೂಡ ಸೇಮ್ ಆಗುತ್ತೆ. ಸೊ ಗ್ರಹಗಳ ಫಲಾಫಲ ಲಗ್ನದಿಂದ ಚಂದ್ರನಿಂದ ಸೇಮ್ ಇರುತ್ತೆ. ಯೂಶ್ವಲಿ ಸೆಲೆಬ್ರಿಟಿ ಅಥವಾ ಮೋಸ್ಟ್ ಫೇಮಸ್ ಸಕ್ಸಸ್ಫುಲ್ ವ್ಯಕ್ತಿಗಳ ಜಾತಕದಲ್ಲಿ ನೋಡಿ ಲಗ್ನದಲ್ಲೇ ಚಂದ್ರ ಇರುತ್ತೆ ಮೋಸ್ಟ್ ಆಫ್ the ಹಾರೋಸ್ಕೋಪಲ್ಲಿ. ನೋಡಿ, ನಾವು ಧೋನಿಯವ್ರ ಜಾತಕದಲ್ಲೂ ನೋಡಿದ್ವಿ, ಕನ್ಯಾ ಲಗ್ನ, ಲಗ್ನದಲ್ಲೇ ಗುರುಚಂದ್ರ, ಗಜಕೇಸರಿ ಯೋಗ ಇತ್ತು. ಇವ್ರ ಜಾತಕದಲ್ಲಿ ನೋಡಿ ಲಗ್ನದಲ್ಲೇ ಚಂದ್ರ, ಹತ್ತನೇ ಮನೇಲಿ ಗುರು, ಇಲ್ಲೂ ಪ್ರಬಲ ಗಜಕೇಸರಿ ಯೋಗ ಇದೆ. ನೋಡಿ, ಗಜಕೇಸರಿ ಯೋಗ ಯಾವಾಗಲೂ ಕೇಂದ್ರದಲ್ಲಿರಬೇಕು, ಲಗ್ನದಿಂದ ಹಾಗೂ ಚಂದ್ರನಿಂದ ಕೇಂದ್ರ ಸ್ಥಾನದಲ್ಲಿರಬೇಕು, ಆವಾಗಲೇ ಅದು ಪ್ರಬಲ ಫಲ ಕೊಡೋದು. ಯೂಶ್ವಲಿ ಇಲ್ಲ ಅಂದರೆ ಚಂದ್ರನಿಂದ ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆ ಅಥವಾ ರಾಶಿ ಚಂದ್ರನ ಜೊತೆಗೆ ಗುರು ಇದ್ದರೆ ಗಜಕೇಸರಿ ಯೋಗ ಅಂತ ಹೇಳ್ತಾರೆ. ಬಟ್ ಅದು ಒಳ್ಳೆ ಫಲ, ಸಕ್ಸಸ್ಫುಲ್ ವ್ಯಕ್ತಿಗಳಿಗೆ ಒಳ್ಳೆ ಫಲ ಕೊಡಬೇಕು ಅಂದರೆ ಕೇಂದ್ರದಿಂದ, ಅಂದರೆ ಲಗ್ನದಿಂದ ಹಾಗೂ ಚಂದ್ರನಿಂದ ಕೇಂದ್ರದಲ್ಲಿ, ಎರಡರಿಂದನೂ ಕೇಂದ್ರದಿಂದ ಕೇಂದ್ರದಲ್ಲಿ ಗುರು ಇರಬೇಕು, ಆವಾಗ ಪ್ರಬಲ ಗಜಕೇಸರಿ ಯೋಗ ಆಗುತ್ತೆ. ನೋಡಿ, ಇಲ್ಲಿ ಲಗ್ನದಲ್ಲೇ ಚಂದ್ರ, ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಗುರು ಇದೆ. ಮತ್ತೆ ನೋಡಿ, ಇದೇ ಜಾತ ಈ ಜಾತಕದಲ್ಲಿ ಬುಧ ಬುಧ ಹಾಗೂ ರವಿ ಬುಧಾದಿತ್ಯ ಯೋಗ, ಆದಿತ್ಯ ಹಾಗೂ ರವಿ ಬುಧಾದಿತ್ಯ ಯೋಗ, ಪ್ರಬಲ ಬುಧಾದಿತ್ಯ ಯೋಗ ಹತ್ತನೇ ಮನೆಯಲ್ಲೇ ಇದೆ, ಪ್ರಬಲ ರಾಜಯೋಗ ಆಗುತ್ತೆ. ನೋಡಿ, ನಾವು ಧೋನಿಯವ್ರ ಕುಂಡ್ಲಿಯಲ್ಲೂ ನೋಡಿದ್ವಿ, ಅಲ್ಲೂ ಕೂಡ ಮೀನ ಕನ್ಯಾ ಸಾರಿ ಕನ್ಯಾ ಲಗ್ನದಿಂದ ಹತ್ತನೇ ಮನೆ ಅಂದರೆ ಮಿಥುನ ರಾಶಿಲಿ ಸ್ವಸ್ಥ ಸ್ವಸ್ಥಾನದಲ್ಲಿ ಬುಧ ಹಾಗೂ ಸೂರ್ಯ, ಅಲ್ಲೂ ಕೂಡ ಪ್ರಬಲ ಒಂದು ಬುಧಾದಿತ್ಯ ಯೋಗ ಯೋಗ ಇತ್ತು.
ಇಲ್ಲೂ ಕೂಡ ನೋಡಿ ಪ್ರಬಲ ಬುಧಾದಿತ್ಯ ಯೋಗ ಇದೆ, ಹತ್ತನೇ ಮನೇಲಿದೆ. ಮತ್ತು ಇಲ್ಲಿ ನೋಡಿ ಗುರು ಸ್ವರಾಶಿಲಿದೆ, ಇದು ಹಂಸ ಯೋಗ ಆಗುತ್ತೆ. ಲಗ್ನದಿಂದ ಹಾಗೂ ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಗುರು ಸ್ವಂತ ರಾಶಿಲಿದೆ, ಪ್ರಬಲ ಹಂಸಯೋಗ ಆಗುತ್ತೆ. ಹಂಸಯೋಗ ಅಂದರೆ ಪಂಚಮಹಾಪುರುಷ ಯೋಗದಲ್ಲಿ ಒಂದು. ಹಾಗೆ ಧೋನಿಯವ್ರ ಕುಂಡ್ಲಿನಲ್ಲಿ ನಾವು ನೋಡಿದಾಗ ಬುಧ ಹತ್ತನೇ ಮನೆಯಲ್ಲಿ ಸ್ವಸ್ಥಾನದಲ್ಲಿತ್ತು, ಅದು ಕೂಡ ಪಂಚಮಹಾಪುರುಷ ಯೋಗ ಆಗುತ್ತೆ. ಇಲ್ಲೂ ಕೂಡ ಪ್ರಬಲ ಯೋಗ ಆಗುತ್ತೆ. ಮತ್ತು ಅವ್ರ ಜಾತಕದಲ್ಲಿ ಕೂಡ ಒಂಬತ್ತನೇ ಮನೇಲಿ ಕುಜ ಇತ್ತು, ಇವ್ರ ಜಾತಕದಲ್ಲೂ ಒಂಬತ್ತನೇ ಮನೇಲಿ ಕುಜ ಇದೆ. ಇಲ್ಲಿ ನೋಡಿ ಓನ್ ಹೌಸಲ್ಲಿದೆ ಕುಜ, ಸ್ವಕ್ಷೇತ್ರ, ತನ್ನ ವೃಶ್ಚಿಕ ರಾಶಿ ಸ್ವಂತ ಮನೆಯಲ್ಲೇ ಕುಜ ಒಂಬತ್ತನೇ ಮನೇಲಿದೆ. ಸೊ ಇವರು ಉತ್ತಮ ಕುಟುಂಬ ಕುಟುಂಬದಿಂದ ಬಂದಿರ್ತಾರೆ, ವೆಲ್ ಟು do ಫ್ಯಾಮಿಲಿಯಿಂದ. ಸೊ ಒಂಬತ್ತನೇ ಮನೇಲಿ ಕುಜ ಅದನ್ನು ತೋರಿಸುತ್ತೆ. ಸೊ ಇವರು ವೆಲ್ ಟು do ಫ್ಯಾಮಿಲಿಯಿಂದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಓದಿದ್ದಾರೆ ಹಾಗೂ ಸಾಕಷ್ಟು ಚಿಕ್ಕ ವಯಸ್ಸಿಂದಲೇ ಸಾಕಷ್ಟು ಸ್ಪೋರ್ಟ್ಸಲ್ಲಿ, ಕ್ರೀಡೆಗಳಲ್ಲಿ ಇವರು ಚಿಕ್ಕ ವಯಸ್ಸಿಂದಲೇ ತೊಡಗಿಸ್ಕೊಂಡಿದ್ದಾರೆ. ನೋಡಿ ಇವ್ರಿಗೆ ಇನ್ನು ಮತ್ತೆ ಹೆಚ್ಚು ಎಷ್ಟೋ ರಾಜಯೋಗಗಳ ಕಾಂಬಿನೇಷನ್ಸ್ ಇದೆ ಈ ಜಾತಕದಲ್ಲಿ. ಯಾವಾಗ ಐದು ಗ್ರಹಗಳು ಒಟ್ಟಿಗೆ ಸೇರುತ್ತೋ, ಐದನೇ ಮನೆ, ಒಂಬತ್ತನೇ ಮನೆ ಅಥವಾ ಐದು ಐದು ಒಂಬತ್ತು ಅಥವಾ ಹತ್ತನೇ ಮನೆಯಲ್ಲಿ ನಾಲ್ಕು ಅಥವಾ ಐದು ಗ್ರಹಗಳಿದ್ರೆ ಪ್ರಬಲ ರಾಜಯೋಗ ಆಗುತ್ತೆ. ಇವರಿಗೆ ಹತ್ತನೇ ಸ್ಥಾನದಲ್ಲಿ ಐದು ಗ್ರಹಗಳಿದೆ. ಸೊ ಇದೊಂಥರ ಪ್ಯಾಕೇಜ್ ಕಾಂಬಿನೇಷನ್ ಆಫ್ ರಾಜಯೋಗಗಳಾಗ್ಬಿಡುತ್ತೆ ಇಲ್ಲಿ. ನೋಡಿ ಗುರು ಶುಕ್ರ ಇದ್ರೂ ರಾಜಯೋಗ, ಮತ್ತು ರವಿ ಗುರು ಇದ್ರೂ ಕೂಡ ಅದು ಪ್ರಬಲ ಯೋಗ, ಫೇಮಸ್ ಆಗ್ತಾರೆ. ಶುಕ್ರ ಇರೋದು ಒಳ್ಳೆಯದು. ಮತ್ತು ಜೊತೆಲಿ ರಾಹು ಇದೆ. ರಾಹು ಇದ್ದರೆ ರಾಹು ಯಾವ ರಾಶಿ ರಾಶಿಯಲ್ಲಿರುತ್ತೋ ಆ ರಾಶಿಯಲ್ಲಿ ಯಾವ ಗ್ರಹಗಳಿರುತ್ತೋ ಆ ರೀತಿ ಫಲವನ್ನು ಕೊಡ್ತಾರೆ. ಇಲ್ಲಿ ನೋಡಿ ಗುರು ಪ್ರಬಲ ಹಂಸಯೋಗ ಇದೆ, ಬುಧಾದಿತ್ಯ ಯೋಗ ಇದೆ ಹಾಗೂ ಶುಕ್ರ ಇದೆ. ಸೊ ರಾಹು ಇವುಗಳ ಮಧ್ಯೆ ಸೇರಿಕೊಂಡು ಅದು ಕೂಡ ರಾಜಯೋಗ ಕೊಡುತ್ತೆ. ಸೊ ಇದು ಪ್ರಬಲ ರಾಜಯೋಗ ಆಗುತ್ತೆ. ಒಂಬತ್ತನೇ ಮನೆಯಲ್ಲಿ ಸ್ವಂತ ಕ್ಷೇತ್ರದಲ್ಲಿ ಕುಜ ಇರೋದು ಪ್ರಬಲ ಧನಯೋಗ ಆಗುತ್ತೆ. ನೋಡಿ ಈ ಜಾತಕಕ್ಕೆ ಕುಜ ಬಂದು ಎರಡನೇ ಮನೆ ಅಧಿಪತಿ ಹಾಗೂ ಒಂಬತ್ತನೇ ಮನೆ ಅಧಿಪತಿ. ನಾವು ಕಳೆದ ಧೋನಿಯವರ ಜಾತಕದಲ್ಲೂ ನಾವು ವಿಶ್ಲೇಷಣೆ ಮಾಡಿದ್ವಿ. ಯಾವುದೇ ಒಬ್ಬ ವ್ಯಕ್ತಿ ಸೆಲೆಬ್ರಿಟಿ ಹಾಗೂ ಮಲ್ಟಿ ಮಿಲಿಯನೇರ್ ತುಂಬ ಯಶಸ್ವಿ ವ್ಯಕ್ತಿ ಆಗಬೇಕಂದ್ರೆ ಪ್ರಬಲ ಪ್ರಬಲ ಧನಯೋಗ ಇರಬೇಕು. ನೋಡಿ ಇವ್ರ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ, ಧನಾಧಿಪತಿ ಹಾಗೂ ಭಾಗ್ಯಾಧಿಪತಿ ಕುಜನೇ ಆಗ್ತಾನೆ. ಕುಜ ಒಂಬತ್ತನೇ ಮನೆ ಓನ್ ಹೌಸಲ್ಲೇ ಇದ್ದಾರೆ. ಸೊ ಇದು ಪ್ರಬಲ ಧನಯೋಗ ಆಗುತ್ತೆ. ಅಷ್ಟೇ ಅಲ್ಲ ನೋಡಿ ಇಲ್ಲಿ ಶನಿ ಬಂದು ಲಾಭಾಧಿಪತಿ ಆಗ್ತಾರೆ. ಲಾಭ ಲಾಭಾಧಿಪತಿಯಾಗಿ ಮೂರನೇ ಮನೇಲಿದ್ದಾರೆ. ಶನಿ ಹಾಗೂ ಕುಜ ಪರಸ್ಪರ ದೃಷ್ಟಿಯಲ್ಲಿರ್ತಾರೆ. ಇಲ್ಲಿ ಲಾಭಾಧಿಪತಿ, ಧನಾಧಿಪತಿ ಹಾಗೂ ಭಾಗ್ಯಾಧಿಪತಿ ಈ ಮೂರು ರಾಶಿಯ ಈ ಮೂರು ಸ್ಥಾನದ ಅಧಿಪತಿ ಶನಿ ಹಾಗೂ ಕುಜರಾಗ್ತಾರೆ. ಅವರು ಪರಸ್ಪರ ದೃಷ್ಟಿಯಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಶನಿ ಹಾಗೂ ಒಂಬತ್ತನೇ ಸ್ಥಾನದಲ್ಲಿ ಕುಜ. ಇದು ಪ್ರಬಲ ರಾಜಯೋಗ ಧನಯೋಗ ಆಗುತ್ತೆ.
ಹಾಗೂ ಪಂಚಮಾಧಿಪತಿ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ಪಂಚಮಾಧಿಪತಿ ಚಂದ್ರ ಲಗ್ನದಲ್ಲೇ ಇದೆ, ಇದು ಕೂಡ ಪ್ರಬಲ ಯೋಗ ಆಗುತ್ತೆ. ಸೊ ಈ ರೀತಿ ಪ್ರತಿಯೊಂದು ಗ್ರಹನೂ ಕೂಡ ಇದು ಪರಸ್ಪರ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಕೇತು ನಾಲ್ಕನೇ ಮನೇಲಿ ಇರೋದು. ಕೇತು ಅಗೇನ್ ರಾಹು ಅಥವಾ ಕೇತು ಯಾವ ರಾಶಿಯಲ್ಲಿರುತ್ತೋ ಅಥವಾ ಯಾವ ರಾಶಿ ಯಾವ ಗ್ರಹಗಳಿಂದ ದೃಷ್ಟಿಸಲ್ಪಡುತ್ತೋ ಆ ರೀತಿ ಫಲ ಕೊಡ್ತಾರೆ. ಕೇತು ಇಲ್ಲಿ ಬುಧನ ಮನೇಲಿದೆ. ಬುಧ ಬಂದು ಹತ್ತನೇ ಮನೇಲಿ ಈ ಐದು ಗ್ರಹಗಳ ಜೊತೆ ಸಮಾಗಮ ಆಗಿ ರಾಜಯೋಗ ಕೊಡ್ತಾ ಇದ್ದಾರೆ. ಈ ಎಲ್ಲ ಗ್ರಹಗಳು ಕೇತು ನೋಡುತ್ತೆ. ಸೊ ಕೇತು ಕೂಡ ರಾಜಯೋಗ ಕೊಡುತ್ತೆ. ಕೇತು ನಾಲ್ಕನೇ ಮನೇಲಿದ್ರೂ ಕೂಡ ನಾಲ್ಕನೇ ಮನೆ ಕೇತುವಲ್ಲಿ ಕೇತುಗೆ ಒಳ್ಳೆ ಸ್ಥಾನ ಅಲ್ಲ, ಆದರೂ ಕೂಡ ಅದು ಇಲ್ಲಿ ರಾಜಯೋಗ ಕೊಡುತ್ತೆ. ಯಾಕಂದರೆ ಅದನ್ನು ಈ ನಾಲ್ಕು ಐದು ಗ್ರಹಗಳು ದೃಷ್ಟಿಸ್ತಾ ಇದ್ದಾರೆ. ಮತ್ತು ಇವರು ಕೇತು ದೇಶ ಕೇತು ದಶೆನಲ್ಲೇ ಅವರು ನ್ಯಾಷನಲ್ ಟೀಮ್ಗೆ ಸೆಲೆಕ್ಟ್ ಆಗ್ತಾರೆ ನೈನ್ಟೀನ್ ನೈಂಟಿ ಫೋರಲ್ಲಿ. ಸೊ ಕೇತು ಕೂಡ ಪ್ರಬಲ ರಾಜಯೋಗ ಕೊಡುತ್ತೆ. ನೋಡಿ, ನವಾಂಶ ಕೂಡ ನೋಡಬೇಕಾಗತ್ತೆ, ಡಿಗ್ರೀಸ್ ಕೂಡ ನೋಡಬೇಕಾಗತ್ತೆ, ಯಾವ ನಕ್ಷತ್ರ ಗ್ರಹಗಳು ಯಾವ ನಕ್ಷತ್ರದಲ್ಲಿದೆ ಅದು ಕೂಡ ನೋಡಬೇಕಾಗತ್ತೆ. ಅಷ್ಟು ಡೀಟೇಲ್ ಆಗಿ ಹೋಗೋದು ಬೇಡ, ವಿಡಿಯೋ ದೊಡ್ಡದಾಗ್ಬಿಡುತ್ತೆ. ಮತ್ತು ಇಲ್ಲಿ ನೋಡಿ, ಇನ್ನೊಂದು ಪ್ರಬಲ ಯೋಗ ಏನಂದರೆ, ನೋಡಿ ಶನಿ ಇಲ್ಲಿ ಮೂರನೇ ಮನೆಯಲ್ಲಿದೆ ವೃಷಭ ರಾಶಿಲಿ. ನೋಡಿ, ನಾವು ದಶಾ ಲಗ್ನ ಅಂತ ತಗೊಂಡ್ರೆ ಇದು ವೃಷಭ ರಾಶಿ ಬಂದು ಶನಿಗೆ ತುಂಬ ಅತ್ಯುತ್ತಮ ರಾಶಿ ಆಗುತ್ತೆ. ಇದು ದಶಾ ಲಗ್ನ ಅಂತ ತಗೊಂಡ್ರೆ ಶನಿ ಭಾಗ್ಯಾಧಿಪತಿ ಹಾಗೂ ದಶಮಾಧಿಪತಿ ಆಗ್ತಾರೆ. ತನ್ನ ತಾನು ಇರುವ ರಾಶಿಯಿಂದ ಶನಿ ಭಾಗ್ಯಾಧಿಪತಿ ಹಾಗೂ ದಶಮಾಧಿಪತಿಯಾಗಿ ಈ ರಾಶಿಯಲ್ಲಿ ಕೂಡ್ತಾನೆ. ಸೊ ಶನಿ ಯಾವತ್ತೂ ಅಷ್ಟೇ ವೃಷಭ ರಾಶಿಲಿ ಅಥವಾ ತುಲಾ ರಾಶಿಲಿದ್ರೆ ರಾಜಯೋಗ ಕೊಡುತ್ತೆ. ಮತ್ತು ಲಗ್ನದಿಂದ ಮೂರನೇ ಮನೆ ಪರಾಕ್ರಮ ಸ್ಥಾನ, ಇದು ಶನಿ ಇರೋದು ಬಹಳ ಒಳ್ಳೆ ಸ್ಥಾನ. ಮೂರನೇ ಸ್ಥಾನ ಆಗ್ಬೋದು, ಆರನೇ ಸ್ಥಾನ ಆಗ್ಬೋದು, ಹತ್ತನೇ ಸ್ಥಾನ ಆಗಲಿ, ಹನ್ನೊಂದನೇ ಸ್ಥಾನ ಆಗಲಿ, ಶನಿಗೆ ಅತ್ಯುತ್ತಮ ಸ್ಥಾನ ಅದು. ಸೊ ಮೂರನೇ ಸ್ಥಾನದಲ್ಲಿರೋದು ಬಹಳ ಒಳ್ಳೆ ಸ್ಥಾನ ಆಗುತ್ತೆ ಶನಿಗೆ. ಮತ್ತು ಇವರು ಜಾತಕದಲ್ಲಿ ನೋಡಿ, ರಾಜಯೋಗಗಳು ತಿಳ್ಕೊಬೇಕಾದ್ರೆ ಸಾಕಷ್ಟು ಮೆಥಡ್ಸ್ ಇದೆ. ನೋಡಿ, ನಾವು ಬರೀ ವೇದಿಕ್ astrology ಅಲ್ಲ, ನಾವು ಲಾಲ್ ಕಿ ಲಾಲ್ ಕಿತಾಬ್ ಮೂಲಕ ಆಗ್ಬೋದು, ಹಾಗೆ ಹಾಗೆಯೇ ಜೈಮಿನಿ ಸಿಸ್ಟಮಲ್ಲಿ ಕೂಡ ನಾವು ಸಾಕಷ್ಟು ರಾಜಯೋಗಗಳನ್ನು ತಿಳ್ಕೊಬೋದಾಗುತ್ತೆ. ನೋಡಿ, ಇಲ್ಲಿ ಜೈಮಿನಿ ಸಿಸ್ಟಮಲ್ಲಿ ಜೈಮಿನಿ ಸಿಸ್ಟಮ್ ಪ್ರಾಕ್ಟೀಸ್ ಮಾಡೋರು ಅವ್ರಿಗೆ ಗೊತ್ತಿರುತ್ತೆ. ಈ ಗುರು ಸೂರ್ಯ ಬಂದು ಆತ್ಮಕಾರಕ ಹಾಗೂ ಅಮತ್ಯಕಾರಕ ಒಟ್ಟಿಗೆ ಇದೆ ಹತ್ತನೇ ಮನೆಯಲ್ಲಿ. ಈ ಜಾತಕದಲ್ಲಿ ನೋಡಿ, ಅಮತ್ಯಕಾರಕ ಗುರು ಆಗ್ತಾರೆ ಮತ್ತು ಆತ್ಮಕಾರಕ ಸೂರ್ಯ ಆಗ್ತಾರೆ. ಆತ್ಮಕಾರಕ ಅಂದರೆ highest degree, planet which is in the highest degree. ಅಮತ್ಯಕಾರಕ ಅಂದರೆ planet which is in the second highest degree. So ಸೂರ್ಯ ಹಾಗೂ ಗುರು ಆಗ್ತಾರೆ. ಅವರು ಬಂದು ಈ ಜಾತಕದಲ್ಲಿ ಹತ್ತನೇ ಮನೆಯಲ್ಲಿ ಒಟ್ಟಿಗೆ ಇರೋದ್ರಿಂದ ಲಗ್ನದಿಂದ ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಗುರು ಸೂರ್ಯ ಬಂದು ಆತ್ಮಕಾರಕ ಹಾಗೂ ಅಮತ್ಯಕಾರಕ ಒಟ್ಟಿಗೆ ಕೂತಿರ್ತಾರೆ. ಇದು ಕೂಡ ಪ್ರಬಲ ದೊಡ್ಡ ರಾಜಯೋಗ ಆಗುತ್ತೆ. ಸೊ ಜೈಮಿನಿ ಸಿಸ್ಟಮಲ್ಲಿ ನೋಡಿದ್ರು ಕೂಡ ಇದು ಪ್ರಬಲ ರಾಜಯೋಗ ಆಗುತ್ತೆ. ಸೊ ಯಾವುದೇ ಜಾತಕದಲ್ಲಾಗಿ ಲಗ್ನದಿಂದ ಹತ್ತನೇ ಮನೇಲಿ ಈ ರೀತಿ ನಾಲ್ಕು ಗ್ರಹ ಅಥವಾ ಐದು ಗ್ರಹ ಇದ್ದಾಗ ಪ್ರಬಲ ರಾಜಯೋಗ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಈ ಜಾತಕದಲ್ಲಿ ಎಲ್ಲ ಗ್ರಹಗಳು ಚೆನ್ನಾಗಿದೆ. ಈ ಕಡೆ ಚಂದ್ರ ಕೂಡ ಬಹಳ ಒಳ್ಳೆ ಮಿತ್ರನ ರಾಶಿ ಗುರು ರಾಶಿಯಲ್ಲಿದೆ. ಶನಿ ಕೂಡ ಅದ್ಭುತವಾಗಿದೆ ಮೂರನೇ ಮನೇಲಿ ಮಿತ್ರನ ರಾಶಿಲಿ.
ವೃಷಭ ರಾಶಿ ತುಂಬ ಚೆನ್ನಾಗಿದೆ. ಕೇತು ಇಲ್ಲಿ ಅಷ್ಟು ಚೆನ್ನಾಗಿಲ್ಲ, ಆದರೂ ಕೂಡ ಕೇತು ಇಲ್ಲಿ ಈ ಎಲ್ಲ ಗ್ರಹಗಳು ದೃಷ್ಟಿಸ್ತಾ ಇದೆ. ಕೇತು ಕೂಡ ಚೆನ್ನಾಗಿ ಫಲ ಕೊಡುತ್ತೆ. ಮತ್ತು ಮಂಗಳ ಸ್ವ ಸ್ವಸ್ಥಾನದಲ್ಲಿ ಒಂಬತ್ತನೇ ಮನೆಯಲ್ಲಿದ್ದಾರೆ, ಅದು ಕೂಡ ರಾಜಯೋಗ ಆಗುತ್ತೆ. ನೋಡಿ, ಇಲ್ಲಿ ಹತ್ತನೇ ಮನೇಲಿ ಇಷ್ಟು ಗ್ರಹಗಳು ಒಟ್ಟಿಗೆ ಇದ್ದಾರೆ. ಮತ್ತೆ ನೋಡಿ, ನವಾಂಶ ಕೂಡ ನೋಡಬೇಕಾಗತ್ತೆ. ನವಾಂಶದಲ್ಲಿ ಕೂಡ ಗುರು ವರ್ಗೋತ್ತಮ. ನೋಡಿ, ಗುರು ಬಂದು ಇದೇ ರಾಶಿಯಲ್ಲಿ ಧನು ರಾಶಿನಲ್ಲೇ ಇದೆ, ಹಾಗೂ ಮಂಗಳ ಕೂಡ ಅದೇ ರಾಶಿನಲ್ಲೇ ಇದೆ. ನವಾಂಶ ಕೂಡ ನೋಡಬೇಕಾಗತ್ತೆ, ಹಾಗೂ ಷಷ್ಠಾಂಶ ಡಿ ಸಿಕ್ಸ್ಟಿ ಇದನ್ನು ಕೂಡ ನೋಡಬೇಕಾಗತ್ತೆ. ಮತ್ತು ನಾವು ರಾಶಿ ದಶ ಹಾಗೂ ಜೈಮಿನಿ ದಶಾ ಸಿಸ್ಟಮಲ್ಲಿ ಕೂಡ ನೋಡಿದಾಗ ಪ್ರಬಲ ರಾಜಯೋಗ ಪ್ರಬಲ ರಾಜಯೋಗಗಳು ಕಂಡು ಬರುತ್ತೆ. ಸೊ ಒಬ್ಬ celebrityhoroscope ನೋಡಬೇಕಾದ್ರೆ ಈ ರೀತಿ ಪಾಯಿಂಟ್ಸ್ಗಳು ಮಲ್ಟಿಪಲ್ ರಾಜಯೋಗ ಇರಬೇಕು, ಒಂದು ಎರಡು ಗ್ರಹ ಅಲ್ಲ. ನೋಡಿ, ಒಂದು ಎರಡು ಯೋಗ ಇತ್ತಂದರೆ ಅವರೊಬ್ಬ ಒಬ್ಬ ಸಾಮಾನ್ಯ ಇಂಜಿನಿಯರ್ ಆಗ್ಬೋದು, ಒಂದು ಗೌರ್ಮೆಂಟ್ ಕೆಲಸ ಸಿಗ್ಬೋದು, ಸಾಮಾನ್ಯ ವ್ಯಕ್ತಿ ಆಗ್ಬೋದು. ಒಬ್ಬ ದೊಡ್ಡ ಸೆಲೆಬ್ರಿಟಿ ಆಗಬೇಕಂದ್ರೆ ಸಾಕಷ್ಟು ಕಾಂಬಿನೇಷನ್ಸ್ ಇರಬೇಕು, ಪ್ರತಿಯೊಂದು ಒಂದಕ್ಕೊಂದು ಲಿಂಕ್ ಇರಬೇಕು, ಮಲ್ಟಿಪಲ್ ರಾಜಯೋಗಗಳು ಇರಬೇಕಾಗುತ್ತೆ. ನೋಡಿ, ಈ ಜಾತಕದಲ್ಲಿ ಎಷ್ಟೊಂದು ರಾಜಯೋಗ ಇದೆ. ಲಗ್ನದಲ್ಲೇ ಚಂದ್ರ ಇದೆ, ಡಬಲ್ ಎಫೆಕ್ಟು. ಗುರು ಹತ್ತನೇ ಮನೆಯಲ್ಲಿದೆ, ಲಗ್ನದಿಂದ ಚಂದ್ರನಿಂದ ಪ್ರಬಲ ಗಜಕೇಸರಿ ಯೋಗ. ಗುರು ಸೂರ್ಯ ಒಟ್ಟಿಗೆ ಇದೆ, ಅದು ಕೂಡ ರಾಜಯೋಗ. ಬುದ್ಧಾದಿತ್ಯ ಯೋಗ ಇದೆ, ರಾಹು ಶುಕ್ರ ಒಟ್ಟಿಗೆ ಇದೆ, ಗ್ಲಾಮರಸ್ ಲೈಫ್ ಇರುತ್ತೆ. ಗುರು ಶುಕ್ರ ಇದ್ದರೆ ಹತ್ತನೇ ಮನೇಲಿ ಅವ್ರಿಗೆ ಕೂಡ ಗ್ಲಾಮರಸ್ ಲೈಫ್ ಇರುತ್ತೆ, ಫೇಮಸ್ ಆಗ್ತಾರೆ. ಗುರು ಸೂರ್ಯ ಒಟ್ಟಿಗೆ ಇದ್ರೂ ಕೂಡ ಫೇಮಸ್ ಆಗ್ತಾರೆ. ಪುನೀತ್ ಪುನೀತ್ ರಾಜ್ಕುಮಾರ್ ಅವ್ರ ಜಾತಕದಲ್ಲಿ ಕೂಡ ಗುರು ಸೂರ್ಯ ಒಟ್ಟಿಗೆ ಇದೆ. ಸೊ ಅದು ಮುಂದೆ ಮುಂದೊಮ್ಮೆ ಅದನ್ನು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಈ ರೀತಿ ಜಾತಕದಲ್ಲಿ ಪ್ರಬಲ ರಾಜಯೋಗಗಳಿದೆ, ಅದರಿಂದ ಈ ವ್ಯಕ್ತಿಗೆ ಸಾಕಷ್ಟು ಯಶಸ್ಸು ಸಿಕ್ಕಿದೆ. ಇವರು ಕ್ರಿಕೆಟ್ ಆಡಲು ಬುಧ ದಶೆಯಲ್ಲಿ ಪ್ರಾರಂಭ ಮಾಡಿದ್ರು, ಮತ್ತು ಕೇತು ದಶೆಯಲ್ಲಿ ಇವರಿಗೆ ಅತ್ಯಂತ ಯಶಸ್ಸು ಸಿಕ್ಕಿದೆ. ಮತ್ತು ಶುಕ್ರ ದಶೆಯಲ್ಲಿ ಕೂಡ ಸಾಕಷ್ಟು ಯಶಸ್ಸು ಸಿಕ್ಕಿದೆ. ಇವಾಗ ಅವರು ಕೋಚ್ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದರು, ಅದರಲ್ಲೂ ಯಶಸ್ಸು ಸಿಕ್ಕಿದೆ. ಗ್ರಹಗಳು ಚೆನ್ನಾಗಿದೆ ಇವರಿಗೆ. ಸೊ ಲೈಫ್ ಲಾಂಗ್ ಇವರಿಗೆ ನೇಮ್ ಆ್ಯಂಡ್ ಫೇಮ್, ಮನಿ ಹಾಗೂ ಸಕ್ಸಸ್ ಹಾಗೂ ರಾಜಯೋಗ ಇದ್ದೇ ಇರುತ್ತೆ, ಚಾಲ್ತಿಯಲ್ಲಿರ್ತಾರೆ ಒಂದಲ್ಲ ಒಂದು ರೀತಿ. ಸೊ ಈ ಥರ ಕುಂಡ್ಲಿ ಇದ್ದಾಗ ಅವರು ಲೈಫ್ ಲಾಂಗ್ ಬದುಕಿರೋವರೆಗೂ ಅವ್ರ ಯಶಸ್ಸು, ನೇಮ್ ಆ್ಯಂಡ್ ಫೇಮ್ ಇದ್ದೇ ಇರುತ್ತೆ. Because ಎಲ್ಲ ಗ್ರಹಗಳು ಚೆನ್ನಾಗಿದೆ, ಎಷ್ಟೊಂದು ರಾಜಯೋಗಗಳಿದೆ. ಎಲ್ಲ ಸಾಮಾನ್ಯ ವ್ಯಕ್ತಿಗೆ ಈ ರೀತಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಬರೀ ಸೆಲೆಬ್ರಿಟೀಸ್ ನೋಡಿದಾಗ ಮಾತ್ರ ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ ಒಂದಕ್ಕೊಂದು. ಸೊ ನೀವು ನಮ್ಮ ಹಿಂದಿನ ವಿಡಿಯೋ ಕೂಡ ನೋಡಿ, ನಾವು ಹೇಗೆ ಲಗ್ನ ಲಾರ್ಡ್ ನೈನ್ತ್ ಲಾರ್ಡ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಲಗ್ನ ಲಾರ್ಡ್ ನೈನ್ತ್ ಲಾರ್ಡ್ ಹಾಗೂ ಹತ್ತನೇ ಮನೆ ಅಧಿಪತಿ, ಇವೆಲ್ಲ ಪ್ರಬಲ ಒಬ್ಬ ವ್ಯಕ್ತಿ ಫೇಮಸ್ ಆಗೋಕ್ಕೆ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಕಾರಣಗಳಾಗುತ್ತೆ. ನಾವು ಹಿಂದಿನ ಜಾತಕದಲ್ಲೂ ಕೂಡ ನಾವು ಡಿಸ್ಕಸ್ ಮಾಡಿದ್ದೀವಿ, ಹೇಗೆ ಧೋನಿ ಅವ್ರ ಜಾತಕ ಕೂಡ ನೋಡಿದ್ದೀವಿ, ಅದರಲ್ಲಿ ಹೇಗೆ ಯಾವ ರೀತಿ ರಾಜಯೋಗಗಳಿದೆ ಅಂತ. ಮತ್ತು ರಿಷಬ್ ಶೆಟ್ಟಿ ಅವ್ರ ಜಾತಕ ಕೂಡ ನಾವು ಅನಾಲಿಸಿಸ್ ಮಾಡಿದ್ದೀವಿ, ಅದರಲ್ಲಿ ಎಂತೆಂಥ ರಾಜಯೋಗಗಳಿದೆ ಅಂದ್ಬಿಟ್ಟು. ಲಗ್ನ ಲಾರ್ಡ್ ನೈನ್ತ್ ಲಾರ್ಡ್ ಒಟ್ಟಿಗೆ ಇದ್ದರೆ ಸಾಕಷ್ಟು ರಾಜಯೋಗ ಕೊಡುತ್ತೆ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.